ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದೆ, ವರದಿ ಕೊಡುವಂತೆ ಸೂಚನೆ ಕೊಟ್ಟಿದೆ ಸರ್.
ಈಗ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅನೇಕ ಆಯೋಗಗಳಿವೆ. ಹಿಂದುಳಿದ ವರ್ಗದ ಆಯೋಗ ಇದೆ, ಪರಿಶಿಷ್ಟ ಪಂಗಡದಿದೆ, ಪರಿಶಿಷ್ಟ ಜಾತಿದಿದೆ, ಅದೇ ರೀತಿ ವಿವಿಧ ಆಯೋಗಗಳಿವೆ. ಅದರ ಅಡಿಯಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನು ಅವರು ನೋಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಇದೆ. ಅದರಲ್ಲಿ ಕರ್ನಾಟಕದಲ್ಲಿ ಈ ರೀತಿ ಯಾವುದೋ ಒಂದು ಇದು ನಡೆದಿದೆ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಿರೋದ್ರಿಂದ ಈ ಇದು ಪರಿಶಿಷ್ಟ ಪಂಗಡದ ಡೆವಲಪ್ಮೆಂಟ್ ಬೋರ್ಡ್ನಲ್ಲಿ ಆಗಿರುವಂಥ ಏನೋ ಆಗಿದೆ ಅಂತಕ್ಕಂಥ ಒಂದು ಇದು ಬಂದಾಗ ಇದು ನಡೀತಾ ಇದೆ, ಇನ್ವೆಸ್ಟಿಗೇಷನ್ SIT ನಡೀತಾ ಇದ್ದಾರೆ. ಆಯೋಗದವರು ಕೇಳಿದ್ದಾರೆ, ಅದಕ್ಕೆ ಏನು ಉತ್ತರ ಕೊಡಬೇಕೋ ಕೊಡೋದಾಗತ್ತೆ. ಒಂದು ಸತ್ಯ, ಈ ಪರಿಶಿಷ್ಟ ಜಾತಿ ಪಂಗಡದ ಹಣ ಗ್ಯಾರಂಟಿ ಖರ್ಚಾಗ್ತಾ ಇರೋದಕ್ಕೆ ಇದಕ್ಕೆಲ್ಲ ನೋಟಿಸ್ ಬಂದಿರತಕ್ಕಂಥದ್ದು. ನೋಟಿಸ್ ಬಂದಿರೋದು ಬೇರೆ, ಇದು ಅದರಲ್ಲಿ ಬಂದರೂ ಕೂಡ ನಾವು ಉತ್ತರ ಕೊಡೋಕ್ಕೆ ತಯಾರಿದ್ದೇವೆ. ಯಾಕೆಂದರೆ ಇಡೀ ಭಾರತದಲ್ಲಿ SCP TSPಯನ್ನು ಭಾಳ ಅಚ್ಚುಕಟ್ಟಾಗಿ ಭಾಳ ಒಳ್ಳೆ ರೀತಿಯಲ್ಲಿ ಮಾಡಿರೋದು ಸಿದ್ದರಾಮಯ್ಯನವ್ರ ಸರ್ಕಾರ. ಅದರ ಬದ್ಧತೆ ನಮಗೆಲ್ರಿಗೂ ಇದೆ. ಅದು ಅವರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಗ್ಯಾರಂಟಿ ಯೋಜನೆಯಲ್ಲೂ ಕೂಡ ನಾವು ಇಲ್ಲಿ ಒಳಪಡುವಂಥ ಶಕ್ತಿ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಯುವ ನಿಧಿ ಎಲ್ಲದರಲ್ಲೂ ದಲಿತ ವರ್ಗ ಇದ್ದೇ ಇದೆ. ಈ ಹಣ ಅವ್ರಿಗೆ ತಲುಪುತ್ತೆ. ಹಣ ದುರುಪಯೋಗ ಆದಾಗ ಮಾತ್ರ ನಾವು ಕ್ವಶನಬಲ್
ಅಲ್ಲ ಸರ್.
ಆ ನೋಟಿಸಿಗೆ ಸಮರ್ಥವಾಗಿ ಉತ್ತರ ಸರ್ಕಾರ ಉತ್ತರ ಕೊಡಕ್ಕೆ ಸಿದ್ಧ ಇದೆಯಾ?
ಕೂಡ ಕೊಟ್ಟೇ ಕೊಡ್ತೀವಿ.
ಓಕೆ.
ನಾವು ಯಾವತ್ತೂ ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ತಗೊಂಡು ಉತ್ತರ ಕೊಡೋಲ್ಲ. ನಾವು ಸಿದ್ಧರಿದ್ದೇವೆ. ನಾವೇನೇ ಪಡಿಬೇಕಾದರೂ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ, ಕೇಂದ್ರದಿಂದ ಬರೋವೆಲ್ಲನೂ ಕೂಡ ನಾವು ಬರಬೇಕಾದಂಥ ನಮ್ಮ ಪಾರ್ಟ್ ಆಫ್ ಮನಿ ಇರ್ಬೋದು, ಮತ್ತೊಂದಿರ್ಬೋದು, ಗ್ರ್ಯಾಂಟ್ ಇರ್ಬೋದು, ಎಲ್ಲಕ್ಕೂ ನಾವು ಬೇಡ್ಕೊಳ್ಳೋಂಗಾಗಿದ್ದೀವಿ. ಅಂಥದ್ರಲ್ಲಿ ಆಯೋಗ ಕೊಟ್ಟಿದ್ದಕ್ಕೆ ಉತ್ತರ ಕೊಡೋಕ್ಕೆ ತಯಾರಿದ್ದೇವೆ.
ಸರ್, ಇನ್ನೊಂದು ಸರ್, ಅಧಿವೇಶನದಲ್ಲೂ ಈ ವಿಚಾರವನ್ನ ಬಿಜೆಪಿ ಪ್ರಸ್ತಾಪ ಮಾಡೋಕೆ ಹೊರಟಿದೆ ಸರ್.
ಇನ್ನೇನು ಅವ್ರ ಕೆಲಸ ಏನು?
ಇದ್ರ ಏನು?
ನಾನು ವಿರೋಧದಲ್ಲಿದ್ದಾಗಲೂ ಅದೇ ಮಾಡೋದು. ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಬೆಳಕು ಚೆಲ್ತೇವೆ, ಹೇಳ್ತೇವೆ ಹೊರತು ನಾವೇನು ಹೆದರ್ಕೊಳ್ಳೋದಿಲ್ಲ ಅಥವಾ ಅದಕ್ಕೆ ಉತ್ತರ ಕೊಡದೇ ಇರೋ ಪರಿಸ್ಥಿತಿಲೇನಿಲ್ಲ. ಏನು ಚರ್ಚೆ ಆಗುತ್ತೆ, ಜನಗಳಿಗೆ ಗೊತ್ತಾಗಲಿ. ಈಗ ಸೆಷನ್ ನಡೆಯೋ ಉದ್ದೇಶ ಏನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗದಲ್ಲಿ ನಡಿಬೇಕಾದದ್ದು ಅದು. ಸೊ ಅದು ನಡೀಲಿ, ಕೇಳ್ತಾರೆ ಅಂತ ಹೆದರ್ಕೊಳ್ಳೋಕ್ಕಾಗುತ್ತಾ?